ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡು ಮನೆಗೆ ಬರ್ತಾನೆ. ಮನೆಗೆ ಅಂದರೆ ಅವ್ರ ಅತ್ತೆ ಮನೆಗೆ ಬರ್ತಾನೆ. ಕುಸುಮ ಅವರು ಮಂಜನ್ಗೆ ದೋಸೆ ಹಾಕ್ಕೊಡ್ತಿರ್ತಾರೆ. ಇನ್ನೊಂದು ದೋಸೆ ತಲ್ಲೇನೋ ಮಂಜ ಅಂತ ಕೇಳುವಾಗ ಅಮ್ಮ ಸಾಕಮ್ಮ ಅಂತಿರ್ತಾನೆ ಮಂಜ. ಅಷ್ಟರಲ್ಲಿ ಸೂರ್ಯ ಅಲ್ಲಿಗೆ ಬರ್ತಾನೆ. ಬನ್ನಿ ಬಾವ ಅಂತ ಹೇಳ್ಬಿಟ್ಟು ಅಮ್ಮ ಬಾವ ಬಂದಿದ್ದಾರೆ ನೋಡಿ ಅಂತಾನೆ. ಅಳಿ ಅಂದರೆ ಬನ್ನಿ ಅಳಿ ಅಂದರೆ ಯಾಕೊಂಥರ ಇದ್ದೀರಲ್ಲ ಅಂತಾಳೆ ಕುಸುಮ. ನಡೀತಿರೋದು ಯಾವುದು ಸರಿ ಇಲ್ಲ ಅತ್ತೆ ಅಂತಾನೆ ಸೂರ್ಯ. ಏನಾಯ್ತು ಅಳಿ ಅಂದರೆ ಮೀನಾ ಏನಾದರೂ ಜಗಳ ಮಾಡಿದ್ಲಾ ಅಂತಾಳೆ ಕುಸುಮ. ಅತ್ತೆ, ನಾನು ಈ ವಿಷಯನ ಹೇಳಿದ್ಮೇಲೆ ನೀವು ಹೆದರ್ಕೋಬೇಡಿ, ನಿಮಗೆ ನೇರವಾಗಿ ಹೇಳಲೇಬೇಕು ಅಂತ ನಾನೇ ಬಂದಿದ್ದೀನಿ ಇಲ್ಲಿಗೆ ಅಂತಾನೆ ಸೂರ್ಯ. ಸೂರ್ಯ ಹಾಗನ್ನವಾಗ ಕುಸುಮ ಏನು ಹೇಳ್ತಿದ್ದೀರಾ ಅಳಿ ಅಂದರೆ, ನೀವೇನು ಹೇಳ್ತಿದ್ದೀರೋ ಅಂತ ನನಗೊಂದು ಅರ್ಥ ಆಗ್ತಿಲ್ಲ ಅಂತಾಳೆ. ಅತ್ತೆ, ಕನಕ ಮೇಲೆ ನಾನು ತುಂಬ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದೆ. ಅವಳೇನು ಕೆಟ್ಟ ಹುಡುಗಿ ಅಲ್ಲ ಅತ್ತೆ, ತುಂಬ ಒಳ್ಳೆ ಹುಡುಗಿನೇ. ನಾನು ಅವಳನ್ನ ತುಂಬ ಬುದ್ಧಿವಂತೆ ಅಂದ್ಕೊಂಡಿದ್ದೆ. ಆದರೆ ಅವಳಿಗೆ ಯಾರು ಹೇಗಿರ್ತಾರೆ ಹೆಂಗಿರ್ತಾರೆ ಅಂತ ಅನ್ನೋದೆಲ್ಲ ಅರ್ಥನೇ ಆಗಲಿಲ್ಲ ಇನ್ನೂ ಅಂತಾನೆ. ಆಗ ಮಂಜ, ಬಾವ ಕನಕ ಏನು ಮಾಡಿದ್ಲು ಬಾವ ಅಂತಾನೆ. ಕನಕ ಯಾರನ್ನೋ ಲವ್ ಮಾಡ್ತಿದ್ದಾಳೆ ಅಂತಾನೆ ಸೂರ್ಯ. ಏನು ಹೇಳ್ತಿದ್ದೀರಾ ಬಾವ ನೀವು, ಕನಕ ಲವ್ ಮಾಡ್ತಿದ್ದಾಳ, ನನಗೆ ನಂಬಕ್ಕೆ ಆಗ್ತಿಲ್ವೇ ಅಂತಾನೆ ಮಂಜ. ನನಗೆ ಮೊದಲೇ ಸಂದೇಹ ಬಂದಿತ್ತು ಅಳಿ ಅಂದರೆ, ಸ್ವಲ್ಪ ದಿನದಿಂದ ಅವಳ ಬಿಹೇವಿಯರೇ ಚೇಂಜ್ ಆಗಿದೆ, ಅವಳಿಗೆ ತುಂಬ ಜವಾಬ್ದಾರಿ ಬಂದಿದೆ ಅಂದ್ಕೊಂಡೆ, ಆದರೆ ಅವಳು ನನ್ನನ್ನೇ ಏಮಾರಿಸ್ಬಿಟ್ಲು ಅಂತ ಅಳ್ತಾ ಇರ್ತಾಳೆ ಕುಸುಮ. ಅತ್ತೆ, ಲವ್ ಮಾಡೋದೆಲ್ಲ ತಪ್ಪು ಅನ್ಕೋಬೇಡಿ ಅತ್ತೆ, ಕನಕ ಕ್ಯಾರೆಕ್ಟ್ರ್ ಬಗ್ಗೆ ಯಾರೂ ಮಾತಾಡೋಂಗಿಲ್ಲ, ಅವಳು ತುಂಬ ಒಳ್ಳೆ ಹುಡುಗಿ ಅಂತ ನನಗೆ ಚೆನ್ನಾಗಿ ಗೊತ್ತು, ಸಮಸ್ಯೆ ಅದಲ್ಲ ಅತ್ತೆ, ಲವ್ ಮಾಡಿದಾಳಲ್ಲ ಅದ್ರ ಬಗ್ಗೆ ಹೇಳ್ತಿರೋದು, ಕಟ್ಕೊಳ್ಳೋರ್ನ ಸೆಲೆಕ್ಟ್ ಮಾಡಿದಾಳಲ್ಲ ಅದು ಸರಿ ಇಲ್ಲ ಅತ್ತೆ, ಅವಳು ಲವ್ ಮಾಡಿದಾಳಲ್ಲ ಆ ಹುಡ್ಗ ಸರಿ ಇಲ್ಲ ಅಂತಾನೆ ಸೂರ್ಯ. ಯಾರನ್ನ ಲವ್ ಮಾಡಿದಾಳೆ ಬಾವ ಅಂತಾನೆ ಮಂಜ. ಟ್ರಾಫಿಕ್ ಪೊಲೀಸ್ ಇದ್ದಾನಲ್ಲ ಅವನನ್ನು ಲವ್ ಮಾಡಿದಾಳೆ ಅಂತಾನೆ ಸೂರ್ಯ. ಟ್ರಾಫಿಕ್ ಪೊಲೀಸ್ ಅಂದರೆ ಅರುಣ್ ನಾಳಿ ಅಂದರೆ ಅಂತಾಳೆ ಕುಸುಮ. ನಿಮ್ಗೆ ಗೊತ್ತಾ ಅತ್ತೆ ಅಂತಾನೆ ಸೂರ್ಯ. ಅವರಮ್ಮ ಕನಕ ಕೆಲ್ಸಕ್ಕೆ ಹೋಗೋ ಆಸ್ಪತ್ರೆಗೆ ಬರೋದು, ಅದರಿಂದ ನನಗೆ ಸ್ವಲ್ಪ ಗೊತ್ತು, ಅದನ್ನು ಬಿಟ್ಟರೆ ಈ ಥರದ್ದೆಲ್ಲ ನನಗೆ ಗೊತ್ತಿಲ್ಲ ಅಳಿ ಅಂದರೆ ಅಂತಾಳೆ ಕುಸುಮ. ಅವ್ನು ಸರಿ ಇಲ್ಲ ಅತ್ತೆ, ನಿನ್ನೆ ಮೊನ್ನೆ ಎಲ್ಲ ನನಗೆ ಎಷ್ಟು ತೊಂದರೆ ಕೊಟ್ಟಿದ್ದಾನೆ ಗೊತ್ತಾ ಅಂತಾನೆ. ಯಾರು ಬಾವ ನೀನು ಕಾರ್ ಸೀಸ್ ಮಾಡಿದ್ನಲ್ಲ ಅವನ ಅಂತಾನೆ ಮಂಜ. ಹೌದು, ಸಿಕ್ ಸಿಕ್ದಾಗೆಲ್ಲ ನನಗೆ ಸಮಸ್ಯೆ ಕೊಡ್ತಾನೆ ಇರ್ತಾನೆ, ಅವನಿಂದಾಗಿ ಕನಕ ಜೀವನದಲ್ಲೂ ಸಮಸ್ಯೆ ಆಗುತ್ತೆ. ಅಳಿ ಅಂದರೆ ಏನು ಹೇಳ್ತಿದ್ದೀರಾ ಅಂತಾರೆ ಕುಸುಮ. ಅತ್ತೆ, ಅರುಣ್ ಬುದ್ಧಿ ಸರಿ ಇಲ್ಲ ಅತ್ತೆ, ನಾನು ಪೊಲೀಸ್ ಅಂತ ಸಿಕ್ಕಾಬಟ್ಟೆ ಕೊಬ್ಬಿದೆ ಅವನಿಗೆ, ಅಪ್ಪ ಸತ್ ಮಲಗಿದ್ದಾರೆ, ಅರ್ಜೆಂಟ್ ಇದೆ ಅಂತ ಕಾರಣ ಹೇಳಿದ್ರು ಒನ್ ವೇಲ್ ಹೋಗಿದೀಯಾ ಅಂತ ನನ್ನ ಕಾರ್ನೇ ಸೀಜ್ ಮಾಡಿದ ಅವನು, ಪವರ್ ಇದೆ ಅಂತ ಓವರಾಗಾಡ್ತಾನೆ ಅವನು. ಸೂರ್ಯ ಹಾಗನ್ನವಾಗ ಅಳಿ ಅಂದರೆ ಅಂತಾಳೆ ಕುಸುಮ. ಅವನಿಗೆ ಸ್ವಲ್ಪ ಕೂಡ ಮನುಷ್ಯತ್ವ ಇಲ್ಲ ಅತ್ತೆ, ಅವನು ಹೇಗೆ ಅಂದರೆ ಸರಿಯಾಗಿರೋ ಕೆಟ್ಟ ವಿಷ ಅತ್ತೆ, ಅಂಥವನಿಗೆ ಕನಕನ ಹೇಗೆ ಮದುವೆ ಮಾಡಿಕೊಡೋದು, ಗೊತ್ತಿದ್ದು ಮದುವೆ ಮಾಡಿದ್ರೆ ಅದು ತಪ್ಪಾಗುತ್ತೆ ಅಲ್ವತ್ತೆ ಅಂತಾನೆ ಸೂರ್ಯ. ಅಳಿಯಂದರೆ ಕನಕ ಅವ್ರನ್ನ ಪ್ರೀತಿ ಮಾಡ್ತಿದ್ದಾಳೆ ಅಂತ ನಿಮಗೆ ಗೊತ್ತಾಯ್ತು ಅಂತಾಳೆ ಕುಸುಮ. ಕನಕ ಲವ್ ಮಾಡ್ತಿದ್ದಾಳೆ ಅಂತ ಮೀನಾ ಹೇಳಿದ್ದು ಅತ್ತೆ, ನೇರವಾಗಿ ಮಾತಾಡೋಣ ಅಂತ ಕನಕ ದೇವಸ್ಥಾನಕ್ಕೆ ಬರಕ್ಕೆ ಹೇಳಿದ್ಲು. ನಾನು ಮೀನಾ ಅಲ್ಲಿಗೆ ಹೋಗಿದ್ವಿ. ಕನಕ ಒಳ್ಳೆ ಹುಡುಗನ್ನೇ ಆರಿಸಿರ್ತಾಳೆ. ಕನಕ ಒಳ್ಳೆ ಕಡೆ ಮದುವೆ ಆದರೆ ಅವಳ ಜೀವನನೂ ಚೆನ್ನಾಗಿರುತ್ತೆ ಅಂತ ಅವ್ರ ಜೊತೆ ಮಾತಾಡಿ ಮುಗಿಸ್ಬಿಡೋಣ ಅಂತ ದೇವಸ್ಥಾನದ ಹತ್ರ ಹೋಗಿದ್ವಿ. ಅಲ್ಲಿಗೆ ಹೋಗಿ ನೋಡಿದ್ರೆ ಅವಳು ಆ ಅರುಣ್ನ ಲವ್ ಮಾಡಿದ್ದಾಳೆ. ನನ್ನ ಕೋಪ ಬಂದು ಅವ್ರನ್ನೆಲ್ಲ ಅಲ್ಲೇ ಬಿಟ್ಟು ನಾನು ಇಲ್ಲಿಗೆ ಬಂದ್ಬಿಟ್ಟೆ. ಅತ್ತೆ, ಆ ಅರುಣ್ ಸರಿ ಇಲ್ಲ ಅತ್ತೆ, ನಮ್ಮ ಕುಟುಂಬಕ್ಕೆ ಅವನು ಆಗಿ ಬರಲ್ಲ. ಅವನನ್ನೇನಾದರೂ ಮದುವೆ ಆದರೆ ಕನಕ ಖುಷಿಯಾಗಿರಲ್ಲ ಅತ್ತೆ. ಅವನು ತುಂಬ ಸ್ಯಾಡಿಸ್ಟು, ಮನ್ಸಿಗೆ ಏನು ಬರುತ್ತೋ ಅದನ್ನೇ ಮಾಡ್ತಿರ್ತಾನೆ ಅವನು. ನನ್ನ ವಿಷಯದಲ್ಲೇ ಇಷ್ಟೊಂದು ನಡೆಸಿದ್ದಾನೆ ಅವನು. ಇನ್ನು ನಾಳೆ ಕನಕನ ಮದುವೆ ಮಾಡಿಕೊಟ್ಮೇಲೆ ಅವ್ನು ಸರಿಯಾಗಿ ನಡ್ಕೋತಾನೆ ಅಂತ ಏನು ಗ್ಯಾರಂಟಿ? ಇದೆಲ್ಲ ಬೇಡ ಅತ್ತೆ. ಸೂರ್ಯ ಹಾಗನ್ನವಾಗ ಮಂಜ, ಬಾವಾ ಕನಕ ಲವ್ ಮಾಡ್ತಿರೋನು ಒಳ್ಳೇನಾದ್ರೆ ಅಂತಾನೆ. ಏ ಅವ್ನು ಸರಿ ಇಲ್ಲ ಅಂತ ಹೇಳ್ತಿಲ್ವೇನೋ ಅತ್ತೆ, ಇದೆಲ್ಲ ಬೇಡ ಅತ್ತೆ. ಕನಕಾಗೆ ಒಬ್ಬ ಒಳ್ಳೆ ಹುಡುಗನ ನೋಡಿದ್ರಾಯ್ತು, ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ ಅತ್ತೆ? ಸೂರ್ಯ ಹಾಗನ್ನುವಾಗ ನಂಬಿಕೆ ಇದೆ ಮಳಿ ಅಂದರೆ ನಿಮಗೆ ಕನಕ ಮೇಲೆ ಎಷ್ಟೊಂದು ಅಕ್ಕರೆ ಇದೆ, ನೀವು ಒಳ್ಳೇದನ್ನೇ ಮಾಡ್ತೀರಾ ಕನಕಾಗೆ ಅನ್ನೋ ನಂಬಿಕೆ ಇದೆ ಅಳಿ ಅಂದರೆ ಅಂತಾಳೆ. ಹಾಗಾದರೆ ಕನಕಾಗೆ ಒಳ್ಳೆ ಹುಡುಗನ ಹುಡ್ಕೋಣ ಅತ್ತೆ, ಲವ್ ಅಂತೆಲ್ಲ ಹೋಗಿದ್ದಾಳೆ, ಅವಳ ಮನ್ಸಿಗೂ ನೋವಾಗುತ್ತೆ. ಆಗಲಿ ಪರವಾಗಿಲ್ಲ, ಸ್ವಲ್ಪ ದಿನ ಅಷ್ಟೇ ಎಲ್ಲ ಸರಿ ಹೋಗುತ್ತೆ. ಅವಳಿಗೆ ಒಳ್ಳೆ ಹುಡುಗನ ನಾನು ಹುಡುಕ್ತೀನಿ ಅತ್ತೆ, ಕಡೆವರೆಗೂ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು, ಯಾವ ಕಷ್ಟನೂ ಇರಬಾರ್ದು ಅವಳಿಗೆ. ಅತ್ತೆ ನೀವು ನನ್ನನ್ನು ನಂಬ್ತೀರಾ ಅಲ್ವಾ ಅಂತಾನೆ ಸೂರ್ಯ. ನಂಬ್ತೀನಿ ಅಳಿ ಅಂದರೆ ಅಂತಾಳೆ ಕುಸುಮ. ನೀವು ನನ್ನ ಅಮ್ಮ ಇದ್ದಾಗೆ ಅತ್ತೆ, ನನ್ನ ಅಮ್ಮ ಕೂಡ ನನ್ನನ್ನು ನಂಬಲ್ಲ, ಇದು ನನ್ನ ಕುಟುಂಬ ಅತ್ತೆ. ಕನಕಾಗೆ ಒಬ್ಬ ಒಳ್ಳೆ ಹುಡುಗನ ನಾನು ಹುಡುಕ್ತೀನಿ, ಆ ಅರುಣ್ ಬೇಡ ಅತ್ತೆ, ಇದನ್ನೇ ನೇರವಾಗಿ ನಿಮ್ಮ ಜೊತೆನೇ ಹೇಳೋಗೋಣ ಅಂತ ಬಂದೆ. ಹಾಗನ್ನುವಾಗ ಕುಸುಮ, ಕನಕ ಮೇಲೆ ನಿಮಗೆ ಯಾವ ಕೋಪನೂ ಇಲ್ಲ ಅಲ್ವಾ ಅಳಿ ಅಂದರೆ ಅಂತಾಳೆ. ಇಲ್ಲ ಅತ್ತೆ, ಅವಳು ತಪ್ಪಾದ ವ್ಯಕ್ತಿನ ಸೆಲೆಕ್ಟ್ ಮಾಡಿದ್ದಾಳೆ, ಅದರಿಂದ ನನ್ನ ಮನಸ್ಸಿಗೆ ತುಂಬ ಕಷ್ಟ ಆಯಿತು ಅಷ್ಟೇ. ನೀವು ಕನಕ ಜೊತೆ ಮಾತಾಡಿ, ನಾನು ನಿನ್ನ ಬರ್ತೀನಿ ಅಂತ ಹೋಗ್ತಿರ್ತಾನೆ ಸೂರ್ಯ. ಆಗ ಅಳಿ ಅಂದರೆ ಅಂತಾಳೆ ಕುಸುಮ. ಅತ್ತೆ ನೀವೇನು ಹೆದರ್ಕೋಬೇಡಿ, ಕನಕ ಒಳ್ಳೆ ಹುಡುಗಿ, ತುಂಬ ಚೆನ್ನಾಗಿ ಓದ್ಕೊಂಡಿದ್ದಾಳೆ, ಅವಳು ಒಳ್ಳೆ ಜೀವನ ಮಾಡಬೇಕು. ಅದೇ ರೀತಿ ಒಳ್ಳೆ ಹುಡುಗನ ಹುಡುಕಿ ಅವಳಿಗೆ ಮದುವೆ ಮಾಡೋದು ನನ್ನ ಜವಾಬ್ದಾರಿ. ಸೂರ್ಯ ಹಾಗನ್ನವಾಗ ನೀವು ಹೇಳಿದ ಸರಿ ಅಳಿ ಅಂದರೆ ನಾನು ಅವಳ ಜೊತೆಗೆ ಮಾತಾಡ್ತೀನಿ ಅಂತಾಳೆ ಕುಸುಮ. ಸರಿ ಅತ್ತೆ ಅಂತ ಹೇಳಿ, ಏ ಮಂಜ, ಕನಕ ಬರ್ತಾಳಲ್ವಾ, ನೀನು ಅವಳ ಜೊತೆ ಮಾತಾಡಿ ಸ್ವಲ್ಪ ಅರ್ಥ ಮಾಡಿಸು ಅಂತಾನೆ ಸೂರ್ಯ. ಸರಿ ಬಾವ ಅಂತಾನೆ ಮಂಜ. ನಮ್ಮ ಕನಕ ಎಂಥ ಕೆಲಸ ಮಾಡಿಬಿಟ್ಲು ಅಂತ ಕುಸುಮ ಅಳ್ತಿರ್ತಾರೆ. ಅಮ್ಮ ಏನೂ ಆಗಿಲ್ಲ, ಬಾ ನೀನು ಕೂತ್ಕೋ ಬಾ ಅಂತಾನೆ ಮಂಜ. ಅಷ್ಟರಲ್ಲಿ ಮೀನಾ ಕನಕ ಇಬ್ಬರು ಅಲ್ಲಿಗೆ ಬರ್ತಾರೆ. ಕನಕ ಬಂದಿದ್ದ ತಕ್ಷಣವೇ ಕುಸುಮ ಅವರು ಅವಳಿಗೆ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನೇ ಎಂಥ ಕೆಲಸ ಮಾಡಿಬಿಟ್ಟಿಯೇ, ಲವ್ ಮಾಡೋಕೆ ಹೋಗಿದೆಯೇನೆ ಅಂತ ಹೊಡಿತಿರ್ತಾರೆ. ಅಮ್ಮ ಯಾಕಮ್ಮ ಹೊಡಿತಿದೀಯ ಅವಳಿಗೆ, ಬಿಡಮ್ಮ ಅಂತಾಳೆ ಮೀನಾ. ಆ ಪೊಲೀಸ್ ಅಮ್ಮ ಚೆನ್ನಾಗಿ ಮಾತಾಡಿದ್ಲು ಅಂತ ಅವ್ರ ಮಗನೇ ಲವ್ ಮಾಡೋಕೆ ಹೋಗಿದೀಯಾ? ನಮ್ಮದು ಒಳ್ಳೆ ಕುಟುಂಬ, ಇದೆಲ್ಲ ನಮಗೆ ಬೇಕಿತ್ತೇನೆ? ಯಾವನ್ ಒಳ್ಳೆಯವನು ಯಾವನ್ ಕೆಟ್ಟವನು ಅಂತ ನಿನ್ಗೆ ಗೊತ್ತಾಗಲ್ವೇನೆ? ನೀನನ್ನು ನಂಬಿದ್ಕೆ ನನ್ನನ್ನು ಏಮಾರ್ಸ್ಬಿಟ್ಟಿಯಲ್ಲ ಏಮಾರ್ಸ್ಬಿಟ್ಟಿಯಲ್ಲ ಹಾಗಂತ ಕನಕಾಗೆ ಹೊಡಿತಿರ್ತಾರೆ ಕುಸುಮ. ಬಿಡಮ್ಮ ಬಿಡಮ್ಮ ಅಂತ ಮೀನಾ ಅವ್ರನ್ನ ಬಿಡಿಸಿ, ಈ ವಿಷಯ ಎಲ್ಲ ಹೇಗಮ್ಮ ಗೊತ್ತಾಯ್ತು ನಿನಗೆ ಅಂತಾಳೆ. ಭಾವ ಬಂದಿದ್ರು, ಅವರೇ ಈ ವಿಷಯನೆಲ್ಲ ಹೇಳಿದ್ದು ಅಂತಾನೆ ಮಂಜ. ಹಗಲು ರಾತ್ರಿ ಹೂ ಕಟ್ಟಿ ನಿನ್ನನ್ನು ಸಾಕಿ ಓದಿಸಿ ಬೆಳೆಸಿದ್ಕೆ ನನಗೆ ಎಮ್ ಆರ್ ಸಿ ಮೋಸ ಮಾಡ್ತಿದೀಯಾ? ಜನ ಅಪ್ಪ ಇಲ್ಲದೆ ಇರೋ ಮಗಳನ್ನ ಸರಿಯಾಗಿ ಬೆಳೆಸಲಿಲ್ಲ ಅಂತ ಹೇಳಿ ಅಂತಾನ ಕುಸುಮ ಅವರು. ಹಾಗನ್ನವಾಗ ಅಮ್ಮ ನಾನು ಹೇಳೋದನ್ನ ಸ್ವಲ್ಪ ಕೇಳಮ್ಮ ಅಂತಾಳೆ ಮೀನಾ. ನೀನೇನು ಹೇಳ್ಬೇಡ್ವೆ, ನೀನು ನನ್ನಿಂದ ಈ ವಿಷಯನೆಲ್ಲ ಮುಚ್ಚಿಟ್ಬಿಟ್ಟೆ ಅಲ್ವಾ ಅಂತಾಳೆ ಕುಸುಮ. ಏನೇ ಪ್ರೀತಿ ಮಾಡೋಕ್ಕೆ ಅಂತ ನೀನು ಆ ಕೆಲ್ಸಕ್ಕೆ ಹೋಗ್ತಿದೀಯಾ?
ಅಕ್ಕಪಕ್ಕದಲ್ಲಿರೋರು ನೋಡಿದ್ರೆ ಏನೇ ಅನ್ಕೊಳ್ಳಲ್ಲ. ಅದು ಅಲ್ಲದೆ ಆ ಪೊಲೀಸು ಅಳಿಯಂದ್ರಿಗೆ ಯಾವಾಗಲೂ ಸಮಸ್ಯೆ ತಂದಿಡ್ತಿರ್ತಾನೆ. ಅವ್ನು ಸರಿ ಇಲ್ಲ ಅಂತ ಅಳಿಯಂದ್ರು ನನಗೆ ಹೇಳೋಗಿದ್ದಾರೆ ಅಂತಾಳೆ. ಅದೆಲ್ಲ ಏನೂ ಇಲ್ಲ ಅಮ್ಮ ಅಂತಾಳೆ ಮೀನಾ. ಅಳಿಯಂದ್ರು ನನಗೆ ಎಲ್ಲನೂ ಹೇಳಿದ್ದಾರೆ, ಅವ್ರಿಗೆ ಗೊತ್ತಿಲ್ಲದೆ ಇರೋದು ನಿನಗೆ ಗೊತ್ತಾ ಅಂತಾಳೆ ಕುಸುಮ. ಅಮ್ಮ, ಕನಕ ಪ್ರೀತಿ ಮಾಡ್ತಾರೋ ಹುಡ್ಗನ ಬಗ್ಗೆನೂ ಅವರಮ್ಮನ ಬಗ್ಗೆನೂ ತಪ್ಪಾಗಿ ತಿಳಿಬೇಡಮ್ಮ, ಅವ್ರ ಬಗ್ಗೆ ನಿನಗೂ ಗೊತ್ತಿದೆಯಲ್ವಾ ಅಂತಾಳೆ ಮೀನಾ. ಅವ್ನು ಕೆಲಸದಲ್ಲಿದ್ದಾನೆ, ಎರಡು ದಿನ ಮಾತಾಡ್ಬಿಟ್ಟ ಅಂದರೆ ಅವ್ನು ಸರಿಯಾಗಿರ್ತಾನೆ ಅಂತನಾ? ನೀನು ಸರಿಯಾಗಿದ್ದಾರೆ ಅಂತ ಹೇಳ್ತಿದೀಯಾ? ಅಳಿಯಂದ್ರು ನೋಡಿದ್ರೆ ಅವ್ನ ಬುದ್ಧಿ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ, ಅವ್ರೇನು ಸುಳ್ಳ ಹೇಳ್ಬಿಡ್ತಾರೆ ಅಂತಾಳೆ ಕುಸುಮ. ಅಮ್ಮ ಅಂತ ಕನಕ ಮುಂದೆ ಬಂದಾಗ, ಏಯ್ ನೀನು ಮಾತಾಡಬೇಡ್ವೆ, ನಿನ್ನನ್ನು ಕೊಂದಾಕ್ಬಿಡ್ತೀನಿ ಅಂತ ಕುಸುಮ ಮುಂದೆ ಬರ್ತಾರೆ. ಮೀನಾ ತಡೀತಾಳೆ. ಅಮ್ಮ ಸುಮ್ಮನೆ ಇರಮ್ಮ, ನಾನು ಹೇಳೋದನ್ನ ಸ್ವಲ್ಪ ಕೇಳಮ್ಮ. ಆ ಪೊಲೀಸ್ ತಪ್ಪು ಮಾಡಿದ್ದಾನೆ, ಈಗ ನಾನು ನೀನು ಮಾತಾಡಿ ಏನು ಪ್ರಯೋಜನ ಇಲ್ಲ. ಕನಕ ಅವ್ರನ್ನ ಲವ್ ಮಾಡ್ತಿದ್ದಾಳಮ್ಮ, ಕನಕನ ಅವರು ಪ್ರೀತಿ ಮಾಡಿದಾರಂತಮ್ಮ, ಅವರೇ ಮದುವೆ ಆಗ್ತಾರಂತೆ ಅಂತಾಳೆ. ಏಯ್ ನೀನು ಹೇಳೋದ್ರೊಳೆ ಸರಿಯಾಗಿದೆ ಕಣೆ, ಅಳಿಯಂದ್ರಿಗೆ ಇಷ್ಟ ಇಲ್ಲ ಅಂದರೂ ಅದೇಗೆ ಮದುವೆ ಮಾಡೋಕ್ಕಾಗುತ್ತೆ, ನಾನು ಅವ್ರ ಜೊತೆ ಮಾತಾಡ್ತೀನಮ್ಮ ಅಂತ ಮೀನಾ ಹೇಳಿ ಹೋಗೋವಾಗ, ಅದೆಲ್ಲ ಏನೂ ಬೇಕಾಗಿಲ್ಲ, ಅಳಿಯಂದ್ರು ಮಾಡೋದೆಲ್ಲ ನಮ್ಮ ಒಳ್ಳೇದಕ್ಕೆ, ನಮ್ಮ ಕುಟುಂಬದಲ್ಲಿ ನಮ್ಮ ಅಳಿಯಂದ್ರೆ ಮುಖ್ಯ. ನಿಮ್ಮಪ್ಪ ಇದ್ದಿದ್ರೆ ಅವರೇ ಎಲ್ಲ ನಿಂತು ಮಾಡ್ತಿದ್ರು, ಈಗ ನಮ್ಮ ಕುಟುಂಬದಲ್ಲಿ ಆ ಸ್ಥಾನ ಇರೋದು ಅಳಿಯಂದ್ರಿಗೆ ಮಾತ್ರ. ಕುಸುಮ ತಡೀತಾರೆ. ಒಳ್ಳೇದು ಕೆಟ್ಟದ್ದು ಏನೇ ಆಗಲಿ ಅದೆಲ್ಲ ಅಳಿಯಂದ್ರಿಗೆ ಸೇರಿದ್ದು. ಅವ್ರು ಹೇಳಿದ್ದನ್ನ ಮೀರಿ ನಾವು ಯಾವ ಕಾರ್ಯನೂ ಮಾಡಿಕೂಡ್ದು. ಅವ್ರಿಗೆ ಇಷ್ಟ ಇಲ್ಲದೆ ಇರೋ ಹುಡುಗ ನಮಗೆ ಬೇಡವೇ ಬೇಡ ಅಂತಾಳೆ ಕುಸುಮ. ಕನಕ ಅಳ್ತಿರ್ತಾಳೆ. ಅಲ್ಲಿಗೆ ಕುಸುಮ ಹೋಗಿ, ಏಯ್ ಆ ಹುಡುಗ ಈ ಮನೆಗೆ ಬೇಡ, ಅಳಿಯಂದ್ರಿಗೆ ಇಷ್ಟ ಇಲ್ಲದೆ ಇರೋ ಹುಡುಗ ಅಂತೂ ಬೇಡವೇ ಬೇಡ, ಆ ಹುಡುಗನ ಮರ್ತ್ಬಿಡು, ಅಳಿಯಂದ್ರು ನಿನಗೆ ಒಳ್ಳೆ ಹುಡುಗನ ಹುಡುಕ್ತೀನಿ ಅಂತ ಹೇಳಿದ್ದಾರೆ, ಅವ್ರ ಮಾತೇ ನನ್ನ ಮಾತು, ಇದನ್ನೆಲ್ಲ ಮೀರಿ ಏನಾದರೂ ಮಾಡ್ದೀಯೋ ಅಂತ ಹೊಡೆಯೋಕೆ ಹೋಗ್ತಾರೆ. ಮೀನಾ ತಡೀತಾಳೆ. ಆಗ ಮಂಜ, ಏ ಕನಕ, ಅವತ್ತು ಕಾಗೆ ಸುಬ್ಬನ ಹತ್ರ ನಾನು ಸಿಕ್ಕಾಕೊಂಡಿದ್ದಾಗ ಭಾವನೆ ನನ್ನನ್ನು ಬಂದು ಬಿಡಿಸಿದ್ದು, ನನ್ನನ್ನು ಕಾಪಾಡಿರೋದು ಅವರೇನೆ. ಅದೇ ರೀತಿ ನಮ್ಮ ಕುಟುಂಬದಲ್ಲಿ ಏನೇ ಒಳ್ಳೇದು ಕೆಟ್ಟದ್ದು ನಡೆದ್ರು ಮುಂದೆ ನಿಂತು ನಡೆಸ್ಕೊಡೋದು ಅವರೇ ತಾನೇ. ಅಮ್ಮ ಹೇಳ್ತಿರೋದು ಕರೆಕ್ಟಾಗಿದೆ ಅಂತಾನೆ. ಆಗ ಮೀನಾ, ಏಯ್ ಸುಮ್ಮನೆ ಮಾತಾಡ್ತಿರ್ಬೇಡ ಹೋಗೋ ಹಾಗಂತೇಳಿ ಅಳ್ತಿರೋ ಕನಕನ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಕನಕ, ನಿನ್ಗೆ ಅವ್ರನ್ನ ಮದುವೆ ಆಗೋದು ಇಷ್ಟನಾ ಅಂತ ಕೇಳ್ತಾಳೆ ಮೀನಾ. ಹೌದಕ್ಕ, ನನಗೆ ಅವ್ರಿಷ್ಟ, ಅವ್ರಿಗೆ ನಾನು ಅಂದರೆ ತುಂಬ ಇಷ್ಟ, ಒಬ್ರಿಗೊಬ್ರು ತುಂಬ ಇಷ್ಟಪಟ್ಟಿದ್ದೀವಿ ಅಕ್ಕ, ಅವರು ತುಂಬ ಒಳ್ಳೆಯವರಕ್ಕ. ಕನಕ ಹಾಗಂತೇಳಿ ಹೇಳ್ತಿರುವಾಗ ನಿನ್ನ ಮನಸ್ಸೇನು ಅಂತ ನನಗೆ ಅರ್ಥ ಆಗ್ತಿದೆ ಕನಕ. ಮದುವೆ ಅಂದರೆ ಎರಡು ಕುಟುಂಬಗಳು ಸೇರೋ ಸೇತುವೆ, ಆದರೆ ಅದೇ ಮದುವೆ ಎರಡು ಕುಟುಂಬನ ಬೇರೆ ಬೇರೆ ಮಾಡಬಾರ್ದಲ್ವಾ? ನೀನು ಸ್ವಲ್ಪ ಧೈರ್ಯವಾಗಿರು, ಯಾವುದಕ್ಕೂ ಹೆದರ್ಕೋಬೇಡ. ಸಮಯ ನೋಡಿ ನಾನು ಅವ್ರ ಜೊತೆ ಮಾತಾಡ್ತೀನಿ, ನೀನು ಯಾವುದನ್ನು ಯೋಚನೆ ಮಾಡದೆ ಸಂತೋಷವಾಗಿರು, ಎಲ್ಲ ಒಳ್ಳೇದಾಗುತ್ತೆ ಅಂತಾಳೆ ಮೀನಾ. ಹಾಗಂತ ಹೇಳಿ ಮೀನಾ ಕನಕಾಗೆ ಸಮಾಧಾನ ಮಾಡ್ತಾಳೆ. ಈ ಕಡೆ ಪಾರ್ಕ್ ಫ್ರೆಂಡು ಮನೋಜ ಇಬ್ಬರು ಶೋರೂಮಲ್ಲಿ ಕುಳ್ತಿರ್ತಾರೆ. ಅರೆ ಏನು ಬ್ರೋ, ನಿಮ್ಮ ವೈಫ್ ಜೊತೆ ನಾರ್ಮಲಾಗಿ ಮಾತಾಡೋದಲ್ವಾ ಅಂತಾನೆ ಪಾರ್ಕ್ ಫ್ರೆಂಡು. ಅಮ್ಮ ಕೋಪ ಮಾಡ್ಕೋತಾರೆ ಬ್ರೋ ಅಂತಾನೆ ಮನೋಜ. ಏನು ಬ್ರೋ ನೀವು ಸ್ಕೂಲ್ಗೆ ಹೋಗೋ ಹುಡುಗನ ಥರ ಮಾತಾಡ್ತಿದ್ದೀರಲ್ಲ, ನಿಮ್ಮ ಅಮ್ಮನ ಜೊತೆ ನೀವೇ ಮಾತಾಡಿ ಅಂತಾನೆ. ರೇ ಏನು ಬ್ರೋ, ನಾನು ಹೇಳಿದ್ರೆ ಕೇಳ್ಬಿಡ್ತಾರ ಅಮ್ಮ?
ಸ್ವಲ್ಪ ದಿನ ಹೀಗೆ ಇರಲಿ, ನಂತರ ಅದಾಗದೇ ಸರಿ ಹೋಗುತ್ತೆ. ನನಗೆ ಹಸುವಾಗ್ತಿದೆ, ಏನಾದರೂ ತಿನ್ನೋಣ ಅಂತಾನೆ. ಮನೋಜ ಹಾಗನ್ನುವಾಗ ಏನು ಮನೆಯಿಂದ ತಂದಿದ್ದೀರಾ ಅಂತಾನೆ ಪಾರ್ಕ್ ಫ್ರೆಂಡ್. ರೋಹಿಣಿ ನನ್ನ ಜೊತೆ ಚೆನ್ನಾಗಿದ್ದಾಗ ಮನೆಯಿಂದ ತಂದುಕೊಡ್ತಿದ್ಲು, ಇಲ್ಲಾಂದರೆ ನಾವಿಬ್ಬರೇ ಮನೆಗೆ ಹೋಗಿ ಊಟ ಮಾಡಿ ಬರ್ತಿದ್ವಿ. ಈಗ ಹೋಟೆಲಲ್ಲೇ ಊಟ ಮಾಡಬೇಕು, ಅದಕ್ಕೆ ಅಂತಲೇ ತುಂಬ ಖರ್ಚಾಗ್ತಿದೆ ಅಂತಾನೆ. ನೀನು ನಿನಗೋಸ್ಕರನೇ ಖರ್ಚು ಮಾಡಿ ಹೋಟೆಲ್ನಲ್ಲಿ ಊಟ ಮಾಡೋಕ್ಕೆ ಯೋಚನೆ ಮಾಡ್ತಿದ್ದೀಯಾ, ಇದರಲ್ಲಿ ನನಗೆ ಬೇರೆ ತರಿಸ್ತೀಯಾ ಅಂತಾರೆ ಪಾರ್ಕ್ ಫ್ರೆಂಡ್. ಬಿಲ್ನಲ್ಲಿ ಶೇರ್ ಮಾಡ್ಕೊಳ್ಳೋಣ ಬ್ರೋ ಅನ್ನೋವಾಗ ಅದನ್ನೇ ಅಂದ್ಕೊಂಡೆ, ನೀನು ಎಷ್ಟು ಸುಲಭವಾಗಿ ಖರ್ಚು ಮಾಡ್ತೀಯಾ ಅಂತಾರೆ. ಅಷ್ಟರಲ್ಲಿ ಮನೋಜ್ ಅವರಂದರೆ ಯಾರು ಅಂತ ಒಬ್ಬರು ಬರ್ತಾರೆ. ನಾನು ಅಂತಾನೆ ಮನೋಜ. ನಿಮ್ಗೊಂದು ಆರ್ಡ್ರ್ ಇದೆ ಅನ್ನುವಾಗ ನಾನೇನು ಆರ್ಡ್ರ್ ಮಾಡಲಿಲ್ವಲ್ಲ ಬ್ರೋ, ನೀವೇನಾದರೂ ಆರ್ಡ್ರ್ ಮಾಡಿದ್ರಾ ಅಂತಾನೆ ಮನೋಜ. ನಾನು ಯಾವಾಗ ಆರ್ಡ್ರ್ ಮಾಡಿದೆ ಬ್ರೋ ಅಂತಾನೆ ಪಾರ್ಕ್ ಫ್ರೆಂಡ್. ಸರ್ ರೋಹಿಣಿಯವ್ರು ಆರ್ಡ್ರ್ ಮಾಡಿದ್ದಾರೆ ಅಂತಾನೆ. ಸರಿ ಇಲ್ಲಿ ಇಡಿ ಅಂತಾನೆ ಮನೋಜ್. ನೋಡಿದ್ಯಾ ನಿಮ್ಮ ವೈಫ್ಗೆ ನಿಮ್ಮ ಮೇಲೆ ಎಷ್ಟೊಂದು ಕೇರಿಂಗ್ ಇದೆ ಅಂತ, ಸರಿ ಬಾ ಊಟ ಮಾಡೋಣ ಅಂತಾನೆ ಪಾರ್ಕ್ ಫ್ರೆಂಡು. ನನಗೆ ಮಾತ್ರ ಆರ್ಡ್ರ್ ಬಂದಿರೋದು. ಮನೋಜ್ ಹಾಗನ್ನೋವಾಗ ಶೇರ್ ಮಾಡೋಣ ಬ್ರೋ ಅಂತಾನೆ ಪಾರ್ಕ್ ಫ್ರೆಂಡ್. ಆಗೋಲ್ಲ ಬ್ರೋ ಅಂತ ಮನೋಜ ಅಲ್ಲಿಂದ ಹೋಗ್ತಾನೆ. ಆದರೂ ಪಾರ್ಕ್ ಫ್ರೆಂಡು ಅವನ ಎದುರಿಗೋಗಿ ಕೂತ್ಕೋತಾನೆ. ಮನೋಜ ಅವನಿಗೆ ಬಾಕ್ಸ್ ಮುಚ್ಚಳದಲ್ಲಿ ಸ್ವಲ್ಪ ಊಟ ಹಾಕಿ ಕೊಡ್ತಾನೆ. ಏನು ಬ್ರೋ ಇದು, ಕಾಗೆಗಳು ಕೊಡ್ತಾರಲ್ಲ ಆ ರೀತಿ ಕೊಡ್ತಿದ್ದೀರಾ, ನನಗೆ ಬೇಡ ಇದು, ಇದನ್ನೇ ನಾನು ಕೊಟ್ಬಿಡಿ ಅಂತಾನೆ ಪಾರ್ಕ್ ಫ್ರೆಂಡ್. ಹಾಗಲ್ಲ ಬ್ರೋ, ನನಗೆ ಅಸಿಡಿಟಿ ಆಗುತ್ತೆ, ನನಗೆ ಊಟ ಬೇಕೇ ಬೇಕು ಅಂತಾನೆ ಮನೋಜ. ಬ್ರೋ ನಿಮ್ಮ ವೈಫ್ ನೋಡಿ ನಿಮಗೋಸ್ಕರ ಊಟನೆಲ್ಲ ಆರ್ಡ್ರ್ ಮಾಡಿ ಕಳಿಸಿದ್ದಾರೆ, ನೀವು ನೋಡಿದ್ರೆ ಮಾತಾಡ್ದೇನೆ ಸತಾಯಿಸ್ತಿದ್ದೀರಾ ಅಂತಾನೆ ಪಾರ್ಕ್ ಫ್ರೆಂಡ್. ಅದನ್ನು ನಮ್ಮಮ್ಮ ಹೇಳ್ಬೇಕಲ್ವಾ ಅಂತಾನೆ ಮನೋಜ. ಯೋ ಸುಮ್ಮನೆ ಅಮ್ಮ ಅಮ್ಮ ಅಂತೆಲ್ಲ ಹೇಳ್ಬೇಡ, ನಿಮ್ಮಮ್ಮಗೆ ನೀನು ಮರ್ಯಾದೆ ಕೊಡೋದೇನೋ ಸರಿ, ಅದೇ ಬೇರೆ, ಹಾಗಂತ ವೈಫ್ ಬಿಟ್ಬಿಡೋಕ್ಕಾಗುತ್ತಾ ಅಂತಾನೆ ಪಾರ್ಕ್ ಫ್ರೆಂಡ್. ಬ್ರೋ ಒಂದು ಹೇಳ, ಹಸ್ಬೆಂಡ್ ವೈಫು ಈ ಥರ ದೂರ ದೂರ ಇರಬಾರ್ದು, ನಮ್ಮೂರಲ್ಲಿ ಒಂದು ಘಟನೆ ನಡೀತು ಹೇಳ ಅಂತಾನೆ. ಸರಿ ಹೇಳಿ ಏನು ನಡೀತು ಅಂತಾನೆ ಮನೋಜ. ಊಟ ಮಾಡುವಾಗೆಲ್ಲ ಯಾಕೆ ಬ್ರೋ ಬಿಡಿ ಅಂತ ಹೇಳುವಾಗ ಅದೇನು ಹೇಳಿ ಬ್ರೋ ಅಂತಾನೆ ಮನೋಜ. ನನಗೆ ಒಬ್ಬ ಫ್ರೆಂಡ್ ಇದ್ದ, ಅವನಿಗೂ ಅವನ ಹೆಂಡ್ತಿಗೂ ತುಂಬಾ ಜಗಳ. ಅವರಿಬ್ಬರು ಮಾತಾಡೋದನ್ನೇ ಬಿಟ್ಬಿಟ್ರು. ಅವನ ವೈಫು ಸಮಾಧಾನ ಮಾಡೋಕ್ಕೆ ಎಷ್ಟೋ ಪ್ರಯತ್ನ ಪಟ್ಟರು, ಇವನು ಮಾತಾಡ್ತಾನೆ ಇರಲಿಲ್ಲ. ಆಮೇಲೆ ಏನಾಯ್ತು ಬ್ರೋ ಅಂತಾನೆ ಮನೋಜ. ಆಮೇಲೆ ಏನಾಗೋದು, ಆರು ತಿಂಗಳು ಇಬ್ಬರು ಮಾತಾಡಲೇ ಇಲ್ಲ, ಇವನು ಕೂಡ ರೆಸ್ಪಾನ್ಸ್ ಮಾಡಲಿಲ್ಲ. ಅವನ ಹೆಂಡ್ತಿಗೆ ಬೇರೆ ಕನೆಕ್ಷನ್ ಸಿಕ್ತು. ಪಾರ್ಕ್ ಫ್ರೆಂಡ್ ಹಂಗನ್ನೋವಾಗ ಏನು ಕನೆಕ್ಷನ್ ಅಂತಾನೆ ಮನೋಜ. ಹೌದು ಬ್ರೋ, ಸಿಗ್ನಲ್ ಎಲ್ಲಿ ಸಿಗುತ್ತೆ ಅಲ್ಲೇ ತಾನೇ ಕನೆಕ್ಟ್ ಆಗೋದು. ಆಮೇಲೇನಾಯ್ತು ಬ್ರೋ ಅಂತಾನೆ ಮನೋಜ. ಆಮೇಲೇನಾಗುತ್ತೆ ಬ್ರೋ, ಮನೆಯಲ್ಲಿ ಒಂದು ಲೆಟ್ರು ಬರೆದಿಟ್ಟು ಅವನ ಜೊತೆ ಓಡೋದ್ರು ಅಂತಾನೆ. ಈ ಥರ ಎಲ್ಲ ನಡೆಯುತ್ತಾ ಬ್ರೋ ಅಂತಾನೆ ಮನೋಜ. ನಡೆಯುತ್ತೆ ಬ್ರೋ, ಈಗ ನೋಡಿದ್ರೆ ಎಲ್ಲಿ ನೋಡಿದ್ರು ಇದೇ ನಡೀತಾ ಇರೋದು ಅಂತಾನೆ. ನನಗೆ ಊಟನೇ ಬೇಡ ಅಂತಾನೆ ಮನೋಜ. ಯಾಕೆ ಬ್ರೋ ಅಂತಾನೆ ಪಾರ್ಕ್ ಫ್ರೆಂಡ್. ನನಗೆ ಹೊಟ್ಟೆನೇ ಹಶ್ವಾಗ್ತಿಲ್ಲ ಅನ್ನೋವಾಗ ಹಾಗಾದರೆ ನಾನು ತಿಂತೀನಿ ಅಂತ ಬಾಕ್ಸ್ ಎತ್ಕೋತಾನೆ. ಪಾರ್ಕ್ ಫ್ರೆಂಡ್ ತಿನ್ನಬೇಕು ಅಂತಿರುವಾಗಲೇ ಮನೋಜ, ಓಡೋದವರು ತಾವು ಮಾಡಿದ ತಪ್ಪು ಅಂತ ಅರ್ಥ ಮಾಡಿಕೊಂಡು ವಾಪಸ್ ಬಂದ್ರ ಬ್ರೋ ಅಂತಾನೆ ಮನೋಜ. ಓಡೋದವರು ಯಾವಾಗಲಾದರೂ ವಾಪಸ್ ಬರ್ತಾರ ಬ್ರೋ, ಹೆಣ್ಮಕ್ಳು ಈ ಥರ ಎಲ್ಲ ಮಾಡ್ತಾರ ಬ್ರೋ ಅಂತಾನೆ ಮನೋಜ. ಇಲ್ಲಿ ಕೇಳಿ ಬ್ರೋ, ಮದುವೆ ಆಗಿ ಬಂದ ಹೆಣ್ಮಕ್ಳಿಗೆ ಗಂಡನೇ ಎಲ್ಲ ಅಂತ ಅಂದ್ಕೊಂಡಿರ್ತಾರೆ. ಗಂಡನೇ ಹೆಂಡ್ತಿನ ಬೇಡ ಅಂತ ತಳ್ಳಿಬಿಟ್ರೆ ಇನ್ನೇನು ಮಾಡ್ತಾರೆ ಬ್ರೋ? ಆದರೆ ನಮ್ಮೂರಲ್ಲಿ ಒಂದು ಗ್ರೂಪ್ ಇದೆ, ಈ ಥರ ಗಂಡ ಹೆಂಡ್ತಿನ ಬೇಡ ಅಂದವ್ರನ್ನ ಅವರು ಆರಿಸ್ಕೊಂಡು ಕರ್ಕೊಂಡು ಹೊರ್ಟೋಗ್ತಾರೆ, ಅದಕ್ಕೆ ನಾವು ಸ್ವಲ್ಪ ಹುಷಾರಾಗಿರ್ತೀವಿ ಅಂತಾನೆ. ಹಾಗಾದರೆ ನಿಮ್ಮ ಫ್ರೆಂಡ್ ಈಗ ಏನು ಮಾಡ್ತಿದ್ದಾನೆ ಅನ್ನೋವಾಗ ಅವನ ಕತೆ ಏನು ಕೇಳ್ತೀರಾ ಬ್ರೋ? ಅವನಿಗೆ ಬೇಜಾರಾಗಿ ಕೆಲಸಕ್ಕೂ ಹೋಗದೆ ಚೆನ್ನಾಗಿ ಕುಡ್ಕೊಂಡು ನಿಂತಿದ್ದಾನೆ. ಆದರೆ ಅವನ ಹೆಂಡ್ತಿ ಯಾರ ಜೊತೆನೋ ಸಂತೋಷವಾಗಿ ಆರಾಮಾಗಿದ್ದಾರೆ. ಅದಕ್ಕೆ ಹೇಳ್ತಿರೋದು ಬ್ರೋ, ನಿಮಗೆಲ್ಲ ಆ ಥರ ಆಗಬಾರ್ದು. ರೋಹಿಣಿ ಆ ಥರ ಎಲ್ಲ ಇಲ್ಲ ಅಂತಾನೆ ಮನೋಜ. ಈಗಿನ ಕಾಲದಲ್ಲಿ ಯಾರು ಯಾವ ರೀತಿ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ ಬ್ರೋ ಅಂತಾನೆ ಪಾರ್ಕ್ ಫ್ರೆಂಡ್. ಮನೋಜ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಈ ಕಡೆ ಸೂರ್ಯ ಮನೆಗೆ ಬರ್ತಾನೆ. ಸೂರ್ಯ ಬಂದ ತಕ್ಷಣವೇ ಮೀನಾ ಏನಕ್ಕೆ ನಮ್ಮ ಮನೆಗೆ ಹೋಗಿದ್ರಿ ಅಂತ ಕೇಳ್ತಾಳೆ. ಏನು ನಿಮ್ಮನೇನಾ? ಏನು ನಮ್ಮನೆ ನಿಮ್ಮನೆ ಅಂತ ಬೇರೆ ಬೇರೆ ಮಾಡಿ ಕೇಳ್ತಿದ್ಯಲ್ಲ ಅಂತಾನೆ ಸೂರ್ಯ. ಈಗ ಅದೆಲ್ಲ ಮುಖ್ಯನಾ? ಅಮ್ಮನ ಜೊತೆ ಏನು ಮಾತಾಡಿದ್ರಿ ಅಂತಾಳೆ. ನಿಮ್ಮ ಅಮ್ಮನ ಜೊತೆ ಮಾತಾಡ್ದೇನೆ ಪಕ್ಕದ ಮನೆಯವ್ರ ಜೊತೆ ಮಾತಾಡೋಕ್ಕಾಗುತ್ತಾ ಅಂತಾನೆ ಸೂರ್ಯ. ಸುಮ್ಮನೆ ಏನು ಕೇಳಿದ್ನೆ ಕೇಳ್ತಿದೀಯಾ? ಇದೇ ನನಗೆ ಕೊಡೋ ಮರ್ಯಾದಿನಾ ನೀನು? ನಮ್ಮನೆ ನಮ್ಮ ಕುಟುಂಬ ಅಂತ ಅಕ್ಕರೆಯಿಂದ ಮಾತಾಡಿದೆ. ಈಗ ನೋಡಿದ್ರೆ ನೀನು ಏನಕ್ಕೆ ಹೋಗಿ ಮಾತಾಡಿದ್ರಿ ಅಂತ ಕೇಳ್ತಿದೀಯ. ಮೊದಲೆಲ್ಲ ಅಪ್ಪನ ಆಸ್ತಿ ತಗೋತಾಳೆ, ಆ ಪಾರ್ಲರ್ ಅಮ್ಮ ಹಾಗೆ ಹೀಗೆ ಅಂತೆಲ್ಲ ಬೈತಿದೆ. ಈಗ ನೋಡಿದ್ರೆ ನಿಮ್ಮ ಮನೇಲಿ ಮಾತಾಡಿದ್ರೇನೆ ನನ್ನನ್ನು ಬೈತಿದೀಯಾ ಅಂತಾನೆ ಸೂರ್ಯ. ಈಗ ಅವ್ರನ್ನ ಯಾಕ್ರಿ ಮಧ್ಯದಲ್ಲಿ ಹೇಳ್ತಾ ಇರ್ತಿದ್ದೀರಾ? ನಾನು ಹೇಳಿದ್ದೇನು ನಿಮಗೆ? ಮೊದಲು ನಾವಿಬ್ಬರು ಸೇರಿ ಮಾತಾಡಿ ನಂತರ ಅಮ್ಮನಿಗೆ ಹೇಳಬೇಕು ಅಂತಲ್ವಾ? ಆದರೆ ಈಗ ನೋಡಿದ್ರೆ ನೀವೇ ಹೋಗಿ ಡೈರೆಕ್ಟಾಗಿ ಅಮ್ಮನ ಜೊತೆ ಮಾತಾಡ್ಬಿಟ್ಟಿದ್ದೀರಾ ಅಂತಾಳೆ. ನೋಡು ಮೀನಾ, ಏನು ಮಾಡಬೇಕು ಏನು ನಡಿಬೇಕು ಅಂತ ಯೋಚನೆ ಮಾಡಿ ಮಾತಾಡೋದಲ್ಲ, ಮನಸ್ಸಲ್ಲಿ ಏನಿರುತ್ತೋ ಅದನ್ನು ಯೋಚನೆ ಮಾಡದೆ ಪಟ ಪಟ ಅಂತ ಹೇಳ್ಬಿಟ್ಟಿದ್ದೀನಿ. ನಾನು ಹೇಗೆ ಅನ್ನೋದು ನಿನಗೂ ಚೆನ್ನಾಗಿ ಗೊತ್ತು. ಮೊದಲು ಈ ವಿಷಯ ನಿಮ್ಮ ಅಮ್ಮಂಗೆ ಗೊತ್ತಾಗಬೇಕಾಗಿತ್ತು. ಅವರು ಸಾಕಿ ಕಷ್ಟಪಟ್ಟು ಬೆಳೆಸಿಲ್ವಾ? ನಿಮ್ಮಪ್ಪ ಇದ್ದಿದ್ರೆ ಪರವಾಗಿರ್ಲಿಲ್ಲ, ಅವರೇ ಎಲ್ಲ ನೋಡ್ಕೋತಿದ್ರು. ನಾಳೆ ದಿನ ಏನಾದರೂ ತಪ್ಪು ನಡೆದ್ರೆ ನಿಮ್ಮಮ್ಮ ಪಾಪ ಏನು ಅಂದ್ಕೊಳ್ಳಲ್ಲ. ನಮ್ಮ ಕುಟುಂಬ ಅಂತ ನಾನು ಅಂದ್ಕೊಂಡಿದ್ದೀನಿ. ಕನಕ ಮೇಲೆ ನನಗೆ ಅಕ್ಕರೆ ಇಲ್ವಾ? ನಿನ್ನ ತಮ್ಮನ್ನ ಕಾಗೆ ಸುಬ್ಬ ಕಿಡ್ನಾಪ್ ಮಾಡಿ ಬಚ್ಚಿಟ್ಟಿದ್ನಲ್ಲ, ಆಗ ನಾನು ತಾನೇ ಹುಡುಕಿ ಕರ್ಕೊಂಡು ಬಂದಿದ್ದು. ಅವನಿಗೆ ಎಕ್ಸಾಮ್ ಬರೆಯುವಾಗ ಮಾಡಿದ್ದು. ನಿನ್ನ ತಮ್ಮನಿಗೆ ಇಷ್ಟೆಲ್ಲ ಒಳ್ಳೇದಾಗುವಾಗ ಮಾಡ್ದವನಿಗೆ ನಿನ್ನ ತಂಗಿಗೆ ಒಳ್ಳೇದಾಗುವಾಗ ಮಾಡೋದು ಗೊತ್ತಿಲ್ವಾ? ನಿನ್ನ ತಂಗಿಗೆ ಏನು ಮಾಡಿದೆ ಏನು ಒಳ್ಳೇದಾಗುತ್ತೆ ಅಂತ ನನಗೂ ಚೆನ್ನಾಗಿ ಗೊತ್ತು. ಹೇಗೋ ನಿನ್ನ ತಂಗಿಗೆ ಮದುವೆ ಆಗಬೇಕು ಅನ್ನೋ ಆಸೆ ಬಂದಿದೆ, ಇನ್ನೂ ಸುಮ್ಮನಿರೋಕ್ಕಾಗಲ್ಲ. ಇದರಲ್ಲಿ ಇಬ್ಬರು ಹುಡುಗರು ಫೋಟೋ ಇದೆ, ಹಾಗೆ ಜಾತಕದ ಜೆರಾಕ್ಸ್ ಕಾಪಿ ಇದೆ, ತಗೋ ಅಂತ ಹೇಳುವಾಗ ಏನಕ್ಕೆ ಇಷ್ಟೊಂದು ಅವಸರ ಪಡ್ತಿದ್ದೀರಾ ಅಂತಾಳೆ ಮೀನಾ. ನಾನು ಅವಸರ ಪಡ್ತಿಲ್ಲ, ಇದೇ ಸರಿಯಾದ ದಾರಿ. ಇದರಲ್ಲಿರೋ ಒಬ್ಬ ಹುಡುಗ ಐ ಟಿಲಿ ಕೆಲಸ ಮಾಡ್ತಿದ್ದಾನೆ, ಇನ್ನೊಬ್ಬ ಬ್ಯಾಂಕಲ್ಲಿದ್ದಾನೆ. ಮತ್ತಿನ್ನೇನು ಅಂದ್ಕೊಂಡೆ, ನನ್ನ ಥರ ಡ್ರೈವರ್ ಆಗಿರೋನ್ನೇ ನೋಡ್ಬಿಡ್ತಾನೆ ಅಂದ್ಕೊಂಡಿದ್ಯಾ? ನಿನ್ನ ತಂಗಿಗೆ ಎಂಥ ಹುಡುಗನ ಹುಡುಕ್ಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತಿದೆ ಅಂತಾನೆ ಸೂರ್ಯ. ಡ್ರೈವರು ಅಂತೆಲ್ಲ ಅವಳೇನು ಅಂದ್ಕೊಂಡಿಲ್ಲ. ಡ್ರೈವರ್ನ ಕಟ್ಕೊಂಡು ನಾನು ಸಂತೋಷವಾಗೇ ಇದ್ದೀನಿ. ನಾನು ಹೇಳೋದನ್ನ ಕೇಳಿ, ಈಗ ಸಮಸ್ಯೆ ಅದಲ್ಲ. ಮತ್ತಿನ್ನೇನು, ಜಾತಕನ ಅತ್ತೆ ಕೈಲಿ ಕೊಡು, ಫೋಟೋನ ಕನಕ ಕೈಲಿ ಕೊಡು, ಯಾವ್ದು ಇಷ್ಟ ಆಯಿತು ಯಾವ್ದು ಮ್ಯಾಚ್ ಆಯಿತು ಅಂತ ಕೇಳು, ಅವ್ರ ಹತ್ರ ಹೋಗಿ ಮಾತಾಡಿದ್ರಾಯ್ತು. ಈ ಹುಡುಗರು ಸ್ವಲ್ಪ ವರದಕ್ಷಿಣೆ ಜಾಸ್ತಿ ಕೇಳ್ಬೋದು, ಪರವಾಗಿಲ್ಲ. ನೈಟ್ ಎಕ್ಸ್ಟ್ರಾ ಕಾರ್ ಡ್ರೈವ್ ಮಾಡಿ ನಾನು ಸಂಪಾದನೆ ಮಾಡ್ತೀನಿ. ಸೂರ್ಯ ಹಾಗನ್ನವಾಗ ಮೀನಾ ಕನಕಗೆ ಯಾರು ಇಷ್ಟ ಅಂತ ಈಗಾಗಲೇ ಹೇಳಿದಾಳೆ. ಅವಳಿಗೆ ಯಾರು ಇಷ್ಟನೋ ಅವ್ರ ಜೊತೆ ತಾನೇ ಮದುವೆ ಮಾಡಿಕೊಡ್ಬೇಕು, ಆಗಲೇ ತಾನೇ ಅವಳು ಸಂತೋಷವಾಗಿರೋದು ಅಂತಾಳೆ ಮೀನಾ. ಅದಕ್ಕೆ ನನಗಿಷ್ಟ ಇಲ್ಲದೆ ಇರೋನ್ ಜೊತೆ ಮದುವೆ ಮಾಡ್ತೀಯಾ ಅಂತಾನೆ ಸೂರ್ಯ. ರೀ ಅದು ಬೇರೆ ಇದು ಬೇರೆ, ಆದರೆ ನಾನೇನು ಅಂದ್ಕೊಂಡಿಲ್ಲ, ಕನಕ ಹಾಗೆ ಅಂದ್ಕೊಂಡ್ಬಿಟ್ಟಿದ್ದಾಳೆ ಅಂತಾಳೆ. ಹಾಗೆ ಅಂದ್ಕೊಂಡ್ಬಿಟ್ರೆ ತಪ್ಪಾದ ವ್ಯಕ್ತಿಗೆ ಮದುವೆ ಮಾಡಿಕೊಟ್ಬಿಡೋಕ್ಕಾಗುತ್ತಾ? ಮೀನಾ, ಆ ಅರುಣ್ ಎಂಥವನು ಅಂತ ನಮಗೆ ಚೆನ್ನಾಗಿ ಗೊತ್ತು. ಅವನಿಗೂ ನಮಗೂ ಏನು ಸಂಬಂಧ?
ಅವನು ಮೂರನೇ ವ್ಯಕ್ತಿ, ಅವನು ಹೇಳ್ದಾಗೆ ಕೇಳ್ಕೊಂಡು ಅವನು ಆಡ್ದಾಗೆ ಆಡಿದ್ರೆ ನಾಳೆ ಅವನು ಕನಕನ ಮದುವೆ ಆದಮೇಲೆ ಆಮೇಲೆ ಗತಿ ಏನು? ಇವನು ದರ್ಪದಲ್ಲಿ ಮಾತಾಡ್ತಾನೆ, ಒಡೆದು ಮಾಡ್ದು ಮಾಡಿದ್ರೆ ಏನು ಮಾಡೋದು? ಅದಕ್ಕೆ ನಾನು ಬೇಡ ಅಂತ ಹೇಳ್ತಿರೋದು. ಒಳ್ಳೆ ಹುಡುಗನ ನೋಡಿ ಕನಕ ಜೀವನ ಚೆನ್ನಾಗಿರೋ ಹಾಗೆ ಮಾಡಬೇಕು. ನಾನು ಹೇಳೋದನ್ನ ಕೇಳು, ಆ ಅರುಣ್ ಬೇಡ ಅಂತಾನೆ ಸೂರ್ಯ. ನಾನು ಹೇಳೋದನ್ನ ಕೇಳ್ರಿ, ಕನಕ ಅವ್ರನ್ನ ಇಷ್ಟಪಟ್ಟಿದ್ದಾಳೆ, ಅವ್ರ ಜೊತೆನೇ ಬದುಕಬೇಕು ಅಂತ ಅಂದ್ಕೊಂಡಿದ್ದಾಳೆ ಅಂತಾಳೆ ಮೀನಾ. ಹಾಗಾದರೆ ಕನಕ ಚೆನ್ನಾಗಿರ್ಬಾರ್ದ ಅಂತಾನೆ ಸೂರ್ಯ. ಕನಕ ಅವಳಿಷ್ಟಪಟ್ಟವ್ರನ್ನ ಮದುವೆ ಆದರೆ ಅಲ್ವೇನ್ರಿ ಚೆನ್ನಾಗಿರೋದು ಅಂತಾಳೆ ಮೀನಾ. ಚೆನ್ನಾಗಿ ಜೀವನ ಮಾಡೋದು, ಕನಕ ಅವ್ರನ್ನ ಒಳ್ಳೆಯವರು ಅಂತ ಹೇಳ್ತಿದ್ದಾಳೆ ಅಂತಾಳೆ ಮೀನಾ. ಏನು ತಪ್ಪಿಲ್ಲದೆ ಕಾರ್ ಎತ್ಕೊಂಡೋಗೋದು, ಲೈಸೆನ್ಸ್ನ ಕ್ಯಾನ್ಸಲ್ ಮಾಡೋದು ಅಂಥವನು ಒಳ್ಳೆಯವನಾ? ಸೂರ್ಯ ಹಾಗನ್ನೋವಾಗ ಮೀನಾ ಅದೆಲ್ಲ ತಪ್ಪೇನೆ, ಆದರೆ ಅವರು ಅವ್ರ ಕೆಲಸ ಮಾಡ್ತಿದ್ರು, ಅದರಲ್ಲಿ ನಿನ್ನ ತಪ್ಪು ಇದೆ ಅಂತಾಳೆ. ಹಂಗಂದಿದ ತಕ್ಷಣ ಸೂರ್ಯಗೆ ತುಂಬ ಕೋಪ ಬರುತ್ತೆ. ನಾನು ತಪ್ಪು ಮಾಡಿರೋದನ್ನ ನೀನು ನೋಡಿದ್ಯಾ? ಯಾವಾಗಲೂ ನೀನು ಅವನಿಗೆ ಸಪೋರ್ಟ್ ಮಾಡ್ತೀಯಲ್ಲ ಅಂತ ಹೊಡೆಯೋಕ್ಕೆ ಅಂತ ಕೈ ಎತ್ತುತ್ತಾನೆ. ಎತ್ತಿದ ಕೈನ ಇಳಿಸ್ತಾನೆ ಸೂರ್ಯ. ಆಗ ಮೀನಾ, ಯಾಕ್ರಿ ಕೈ ಎತ್ತಿದವ್ರು ಇಳಿಸ್ಬಿಟ್ರಿ? ಅವತ್ತು ಪೊಲೀಸು ಕಾರಲ್ಲಿ ನನ್ನ ಬೈಕ್ನ ಆಕ್ಸಿಡೆಂಟ್ ಮಾಡಿಬಿಟ್ಟ ಅಂತ ಹೇಳಿದ್ನಲ್ಲ, ಅದೇ ರೀತಿ ನನಗೂ ಹೊಡೆದ್ಬಿಡಿ. ಅವನು ನಿಮ್ಮ ಮೇಲಿನ ಕೋಪಕ್ಕೆ ಆಗ ಮಾಡ್ದ, ನೀವು ನನ್ನ ಮೇಲೆ ಕೋಪ ಮಾಡಿಕೊಂಡು ಈಗ ಹೊಡಿಯೋಕ್ಕೆ ಅಂತ ಕೈ ಎತ್ಕೊಂಡು ಬಂದಿದ್ದೀರಲ್ವಾ ಅಂತಾಳೆ ಮೀನಾ. ನೋಡು ಮೀನಾ, ಇದೆಲ್ಲ ಬೇಡ, ಕನಕ ಒಳ್ಳೆ ಜೀವನ ಮಾಡಬೇಕು. ಅವಳು ತಪ್ಪಾದ ವ್ಯಕ್ತಿನ ಆರಿಸಿದಾಳೆ, ಅವನ ಜೊತೆ ಅವಳ ಮದುವೆ ನಡಿಬಾರ್ದು. ಅದನ್ನು ಮೀರಿ ನಡೆದ್ರೆ ನಾನಂತೂ ಏನಕ್ಕೂ ಹೋಗಲ್ಲ, ಹಾಗೇನೆ ನೀನು ಹೋಗಬಾರ್ದು ಅಂತಾನೆ ಸೂರ್ಯ. ಏನ್ರಿ ಇಷ್ಟಕ್ಕೆಲ್ಲ ಇಷ್ಟೊಂದು ಕೋಪ ಮಾಡ್ಕೋತಿದ್ದೀರಾ? ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನವಾಗಿ ಮಾತಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತಾಳೆ ಮೀನಾ. ಮಾತಾಡೋದೆಲ್ಲ ಏನೂ ಇಲ್ಲ ಮೀನಾ, ಇಂಥವರೆಲ್ಲ ನಮ್ಮ ಕುಟುಂಬಕ್ಕೆ ಬರಲೇಬಾರ್ದು ಅಂತಾನೆ. ನನ್ನ ಮಾತಿಗೆ ಮರ್ಯಾದೆ ಕೊಡೋದಾದರೆ ನಾನು ಹೇಳ್ದಾಗ ಕೇಳಿ, ಇಲ್ಲ ನಾವು ಅವನ ಜೊತೆನೇ ಮದುವೆ ಮಾಡ್ತೀನಿ ಅನ್ನೋದಾದರೆ ನಾನಂತೂ ಅದ್ರ ಪಕ್ಕನೇ ಬರಲ್ಲ, ನೀನು ಆ ಮದುವೆಗೆಲ್ಲ ಹೋಗಲೇಬಾರ್ದು ಅಂತಾನೆ ಸೂರ್ಯ. ಇದೇ ನನ್ನ ಮಾತು ಅಂತೇಳಿ ಕೈಲಿದ್ದ ಜಾತಕ ಫೋಟೋನ ಮೀನಾ ಕೈಲಿ ಕೊಟ್ಟು ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.